ಸ್ನೇಹಿತರೆ ನಮಸ್ಕಾರ. ರಾಜ್ಯದಲ್ಲಿ ನಡೆದಂಥ ಉಪಚುನಾವಣೆಗೆ 3ಕ್ಕೆ 3 ಕಾಂಗ್ರೆಸ್ ಪಕ್ಷ ಗೆದ್ದೇ ಗೆಲ್ಲುತ್ತೆ ಅನ್ನೋ ಒಂದು ವಿಶ್ವಾಸದ ನುಡಿಗಳನ್ನು ಆಡಿದಂಥ ಕೆಪಿಸಿಸಿಯ ಸೇವಾದಳ ರಾಜ್ಯ ಕಾರ್ಯಾಧ್ಯಕ್ಷರಾದಂಥ, ರಾಜ್ಯ ಕಾರ್ಯಾಧ್ಯಕ್ಷ ಅಲ್ಲ, ರಾಜ್ಯ ಕಾರ್ಯದರ್ಶಿ ಬಿ ಶಂಕರಪ್ಪ ಹಾಗೂ ಕಿಸಾನ್ ಮೋರ್ಚಾ ಕಿಸಾನ್ ವಿಭಾಗದ ತೊರದೇವಂಡಳ್ಳಿ ನಾಗರಾಜ್ ಅವರು ನಮ್ಮ ಜೊತೆ ಇದ್ದಾರೆ. ಇವರು ಈ ಹಿಂದೆ ಕಳೆದ ಏನು 4 ದಿವಸಗಳ ಹಿಂದೆ ಇವರು ಒಂದು ಫಲಿತಾಂಶದ ಬಗ್ಗೆ ಒಂದು ಮಾಹಿತಿ ನೀಡಿದರು. ಕಾಂಗ್ರೆಸ್ ಪಕ್ಷ 3ಕ್ಕೆ 3 ಗೆಲ್ಲುತ್ತೆ, ಇದರಲ್ಲಿ ಯಾವುದೇ ರೀತಿ ಅನುಮಾನ ಬೇಡ. ಯಾಕಂದರೆ ಸಿದ್ದರಾಮಯ್ಯ ಹಾಗೂ DK Shivakumar ಅವರ ನಾಯಕತ್ವ ರಾಜ್ಯದಲ್ಲಿ ಬಲಿಷ್ಠವಾಗಿದೆ. ಜೊತೆಗೆ ಕಾಂಗ್ರೆಸ್ ಪಕ್ಷವು ಏನು ಆರಂಭದಲ್ಲಿ 2023ರಲ್ಲಿ ಅಧಿಕಾರಕ್ಕೆ ಬರುವ ಮುನ್ನ ನೀಡಿದಂಥ ಗ್ಯಾರಂಟಿಗಳ ಭರವಸೆ ಕಾಂಗ್ರೆಸ್ ಪಕ್ಷ ಬಂದ 6 ತಿಂಗಳಲ್ಲಿ ಅಭೂತಪೂರ್ವವಾಗಿ ರಾಜ್ಯದಲ್ಲಿ ಜಾರಿಗೊಳಿಸಿದ ಕೀರ್ತಿ ನಮ್ಮ ಸರ್ಕಾರದ್ದು. ಹಾಗಾಗಿ ಗ್ಯಾರಂಟಿ ಯೋಜನೆಗಳನ್ನು ಜನ ಒಪ್ಕೊಂಡಿದ್ದಾರೆ. ನೋಡಿ, ನೀವು ರಾಜ್ಯದಲ್ಲಿ 3ಕ್ಕೆ 3 ಕಾಂಗ್ರೆಸ್ ಪಕ್ಷ ಗೆದ್ದೇ ಗೆಲ್ಲುತ್ತೆ ಅನ್ನೋ ವಿಶ್ವಾಸದ ಮಾತುಗಳು ಹೇಳಿದ್ರು. ಈಗ ನಮ್ಮ ಜೊತೆ ಗೆದ್ದ ಮೇಲೆ ಒಂದು ಸಂತಸವನ್ನು ಹಂಚ್ಕೊಳ್ತಿದ್ದಾರೆ. ಸರ್ ನಮಸ್ಕಾರ, ಹೇಗನ್ನಿಸ್ತದೆ?
ನಮಸ್ಕಾರ.
ತಾವು ನುಡಿದಂತೆ ಭವಿಷ್ಯ ನಿಜ ಆಗಿದೆ, 3ಕ್ಕೆ 3 ಕಾಂಗ್ರೆಸ್ ಗೆದ್ದಿದೆ. ಸರ್, ಏನು ಅನಿಸ್ತಾ ಇದೆ ನಿಮಗೆ ಫಲಿತಾಂಶದ ಬಗ್ಗೆ?
ನಮ್ಮ ರಾಜ್ಯ ಸರ್ಕಾರದ ಅಭಿವೃದ್ಧಿ ಕಾರ್ಯಗಳನ್ನು ಮತ್ತು ಗ್ಯಾರಂಟಿಗಳನ್ನು ನೋಡಿದಂಥ ಜನ ಅದರ ಒಂದು ಫಲಿತಾಂಶದ ಇದು ನಾವು ಉಪಚುನಾವಣೆ 3ಕ್ಕೆ 3 ಕಾಂಗ್ರೆಸ್ ಪಕ್ಷ ಗೆಲ್ಲಕ್ಕೆ ಅನುವು ಮಾಡಿಕೊಟ್ಟಿದೆ ಹಾಗೂ ಮತದಾರರಲ್ಲಿ ಬದಲಾವಣೆ ತಂದಿದೆ. ಇಡೀ ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಬರಬೇಕು, ಜನರ ಪರ ಕೆಲಸ ಮಾಡ್ತದೆ ಕಾಂಗ್ರೆಸ್ ಪಕ್ಷ ಅಂತಕ್ಕಂಥದ್ದು ಒಂದು ಅಂಶವನ್ನು ಇವತ್ತು ಎತ್ತಿಡಿದಿದೆ. ಈಗ ಜಾರ್ಖಂಡ್ ಮತ್ತು ಮಧ್ಯಪ್ರದೇಶ, ಇದು ಮಹಾರಾಷ್ಟ್ರ ಚುನಾವಣೆ ನೋಡಿದ್ರೆ ಮಹಾರಾಷ್ಟ್ರ ಸ್ವಲ್ಪ ನಮಗೆ ತೊಂದರೆ ಆಗಿದೆ. ಆದರೆ ಜಾರ್ಖಂಡಲ್ಲಿ ಇಂಡಿಯಾ ಒಕ್ಕೂಟ ಅಲ್ಲಿ ಅಧಿಕಾರಕ್ಕೆ ಬರ್ತಾ ಇದೆ. ಹೀಗಾಗಿ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ ಈ ದೇಶಕ್ಕೆ ಅನ್ಯಾಯ ಮಾಡಿಲ್ಲ. ಹಾಗಾಗಿ ನ್ಯಾಯಯುತವಾದ ಎಲ್ಲ ರೀತಿಯ ಅಭಿವೃದ್ಧಿ ಕಾರ್ಯಗಳನ್ನು ಮಾಡ್ಕೊಂಡು ಬಂದಿರೋದ್ರಿಂದ ಇನ್ನು ಮುಂದೆ ಕಾಂಗ್ರೆಸ್ ಪಕ್ಷ ಇನ್ನೇ ಅಧಿಕಾರಕ್ಕೆ ಬರುವಂಥ ಎಲ್ಲ ಮುನ್ಸೂಚನೆಗಳು ಮತ್ತು ಇದನ್ನು ನಾವು ಎದ್ದು ಕಾಣ್ತಾ ಇದೆ ಅಂತ ಹೇಳ್ತೀವಿ ನಾವು.
ಸರ್, ಈಗ ಕಾಂಗ್ರೆಸ್ ಪಕ್ಷ ರಾಜ್ಯದಲ್ಲಿ ಒಂದು ಬಲಿಷ್ಠವಾಗಿದೆ, ಜೊತೆಗೆ ಕೆಲವೊಂದು ಯೋಜನೆಗಳನ್ನು ಅನುಷ್ಠಾನನೂ ಗೊಳಿಸಿದೆ. ಆಗ ಈಗ ಒಂದು ಆರೋಪ ಬರ್ತಾಯಿದೆ, ಏನಪ್ಪ ಅಂದರೆ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ರಾಜ್ಯದಲ್ಲಿ ಅಭಿವೃದ್ಧಿ ನಡೀತಲ್ಲ, ಇರೋ ಬರೋ ಅನುದಾನ ಎಲ್ಲ ಗ್ಯಾರಂಟಿಗಳಿಗೆ ಹಾಕಿ ಜನಗಳಿಗೆ ಮೋಸ ಮಾಡ್ತಾಯಿದ್ದಾರೆ, ಇದ್ರ ಬಗ್ಗೆ ನಾವು ಹೋರಾಟ ಮಾಡಬೇಕು ಅಂತ ವಿರೋಧ ಪಕ್ಷದವರು ನಿರಂತರವಾಗಿ ಹೋರಾಟ ಮಾಡ್ತಾಯಿದ್ದಾರೆ. ಜೊತೆಗೆ ಕೆಲವೊಂದು ಒಕ್ಕು ವಿವಾದ ಅದನ್ನು ಮುನ್ನೆಲೆಗೆ ತಂದು ಈಗ ರಾಜ್ಯದಲ್ಲಿ ಜನಗಳನ್ನ ದಿಕ್ತಪ್ಪಿಸುವಂಥ ಒಂದು ಪ್ರಯತ್ನ ಮಾಡ್ತಾಯಿದ್ದಾರೆ. ಇದ್ರ ಬಗ್ಗೆ ತಮ್ಮ ಅನಿಸಿಕೆ?
ಈಗ ರಾಜ್ಯ ಸರ್ಕಾರ 5 ಗ್ಯಾರಂಟಿಗಳನ್ನು ಯಾಕೆ ಕೊಟ್ಟಿದೆ ಅಂತಂದರೆ ಜನರ ದುಡ್ಡು ಅಂದರೆ ತೆರಿಗೆ ಅಂದರೆ ರಸೀದಿ ಇಲ್ಲದೆ ಇರ್ತಕ್ಕಂಥ ತೆರಿಗೆ ಅಂತ ಹೇಳ್ತೀವಿ ನಾವು ಇವಾಗ, ನಾನ್ ರೆಸಿಪ್ಟ್ ಅಂಥ ತೆರಿಗೆ. ರೆಸಿಪ್ಟ್ ಇರುವಂಥದ್ದು ದೊಡ್ಡ ದೊಡ್ಡ ಸಾಹುಕಾರ ಕಟ್ತಾರೆ, ನಾನ್ ರೆಸಿಪ್ಟ್ ಇರೋದು ಜನಸಾಮಾನ್ಯರು ಕಟ್ತಾರೆ. ಆ ತೆರಿಗೆಯಲ್ಲಿ ಬರ್ತಕ್ಕಂಥ ಈ ಟ್ಯಾಕ್ಸ್ ಅಮೌಂಟನ್ನು, ಆ ತೆರಿಗೆ ಹಣವನ್ನು ಅವರಿಗೆ ಹಿಂದಿರುಗಿಸಿ ಯೋಜನೆಗಳ ರೂಪದಲ್ಲಿ ಕೊಟ್ಟು ಅವರನ್ನು ಒಂದು ಸಬಲರನ್ನಾಗಿ ಮಾಡ್ತಕ್ಕಂಥದ್ದು ನಮ್ಮ ಸರ್ಕಾರದ, ನಮ್ಮ ಪಕ್ಷದ, ನಮ್ಮ ನಾಯಕರ ಉದ್ದೇಶ ಆಗಿದೆ. ಆದ್ದರಿಂದ ಅದನ್ನು ಅವರು 5 ಗ್ಯಾರಂಟಿಗಳ ಯೋಜನೆ ರೂಪದಲ್ಲಿ ಅವರ ಹಣವನ್ನು ಅವರಿಗೆ ಸ್ವಲ್ಪ ಕೊಟ್ಟು ಅದು ಒಂದು ವಹಿವಾಟು ರೂಪದಲ್ಲಿ, ಅಂದರೆ ಮತ್ತೆ ಅವರು ವ್ಯವಹಾರ ಮಾಡೋದ್ರಿಂದ ಮತ್ತಷ್ಟು ತೆರಿಗೆ ಬರುತ್ತದೆ. ಹೀಗೆ ಒಂದು ಅವರಲ್ಲಿ ವಹಿವಾಟು ವ್ಯವಹಾರ ಬೆಳೆಸಬೇಕು ಅಂತಕ್ಕಂಥ ಒಂದು ದೃಷ್ಟಿಕೋನದಲ್ಲಿ ನಮ್ಮ ಸರ್ಕಾರ ನಡೆಸ್ತಾ ಇರೋದು ಒಳ್ಳೆಯ ಇದಾಗಿದೆ.
ಅಂದರೆ ನಮ್ಮ ತೆರಿಗೆ ನಮ್ಮ ಹಕ್ಕು ಅನ್ನೋ ರೀತಿಯಲ್ಲಿ ನಾವೇನು ತೆರಿಗೆ ಕೊಡ್ತೀರೋ ಅದನ್ನು ನಮಗೆ ವಾಪಸ್ ಕೊಡ್ತದೆ.
ನಮಗೆ ಕೊಡ್ತಾ ಇದ್ದಾರೆ. ಆದರೆ ಇಂದಿನ BJP ಸರ್ಕಾರ ಅಥವಾ ಈ 14 ವರ್ಷಗಳಲ್ಲಿ ಏನು ಈ ಸರ್ಕಾರ ನಡೆಸ್ಕೊಂಡ್ ಬಂದಿದೆ, ಇವರ ಈ ಜನರ ಪರ ಅಥವಾ ದೀನ ದಲಿತರ ಪರ, ಅಲ್ಪಸಂಖ್ಯಾತರ ಪರ, ಹಿಂದುಳಿದ ವರ್ಗದ ಜನಗಳ ಪರ ಅಥವಾ ರೈತರ ಪರ, ಮಹಿಳೆಯರ ಪರ ಯಾವುದೇ ಕೆಲಸ ಕಾರ್ಯಗಳಾಗಲಿ ಅಥವಾ ಯೋಜನೆಗಳಾಗಲಿ ಹಾಕ್ಕೊಂಡಿಲ್ಲ. ಹಾಕ್ಕೊಳ್ಳದೇ ಇರೋದ್ರಿಂದ ನಮ್ಮ ಈ ಹಿಂದೆ ನಡೆದಂಥ ಒಂದು ವಿಧಾನಸಭಾ ಚುನಾವಣೆಯಲ್ಲಿ ಅದಕ್ಕೆ 135 ಸಂಖ್ಯಾ ಶಾಸಕರನ್ನು ಆಯ್ಕೆ ಮಾಡಿ ಬಂದಿರತಕ್ಕಂಥದ್ದು. ಮತ್ತು ಈಗ ಉಪಚುನಾವಣೆಯಲ್ಲಿ ಮೂರು ಕ್ಷೇತ್ರಗಳನ್ನು ನಮಗೆ ಮತದಾರ ಬಾಂಧವರು ನಮಗೆ ಆಯ್ಕೆ ಮಾಡಿಕೊಟ್ಟಿರ್ತಕ್ಕಂಥದ್ದು. ಈ ಯೋಜನೆ ಇನ್ನಷ್ಟು ಬಲಿಷ್ಠರಾಗಿ ಇನ್ನು ಮುಂದೆ ಬರ್ತಕ್ಕಂಥ ಮುಂದಿನ 2028ಕ್ಕೆ ಬರ್ತಕ್ಕಂಥ ಚುನಾವಣೆಗಳು, ಅದು ಇನ್ನು ಈಗ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಬರ್ತಕ್ಕಂಥ ಚುನಾವಣೆಗಳಲ್ಲಿ ಕೂಡ ಕಾಂಗ್ರೆಸ್ ಪಕ್ಷವನ್ನು ಮತದಾರ ಕೈ ಹಿಡಿತಾರೆ ಅಂತಕ್ಕಂಥ ಆತ್ಮಬಲ ಮತ್ತು ಆತ್ಮವಿಶ್ವಾಸ ನಮ್ಮಲ್ಲಿ ಹೆಚ್ಚಾಗಿದೆ.
ಸರ್, ಈಗ ಕಿಸಾನ್ ವಿಭಾಗದವ್ರನ್ನ ಕೇಳೋಣ. ಸರ್, ಇದು ವಕ್ಫ್ ಬೋರ್ಡು ಅಂದರೆ ಒಕ್ಕಾಸ್ತಿ ಅಂತೇಳಿ ಏನು ಬಂದಿದೆ ಪಹಣಿಗಳಲ್ಲಿ, ಬಲವಂತವಾಗಿ ಒಕ್ಕಾಸ್ತಿನ ನಮೂದು ಮಾಡ್ತಾ ಇದ್ದಾರೆ ರೈತರ ಜಮೀನುಗಳನ್ನ. ಹಂಗಾಗಿ ಕಾಂಗ್ರೆಸ್ ಪಕ್ಷ ಹಿಂದೂಗಳ ಒಂದು ಭೂಮಿ ಏನಿದೆ, ಹಿಂದೂಗಳಂತಲ್ಲ ಎಲ್ರದೂ ಕೃಷಿಕರ ಭೂಮಿನ ಒಕ್ಕಾಸ್ತಿಗೆ ಸೇರಿಸ್ತಿದ್ದಾರೆ ಅನ್ನೋ ಒಂದು ಆರೋಪನ ಬಲವಾಗಿ ಮಾಡ್ತಾಯಿದ್ದಾರೆ. ಇದ್ರ ನಿಟ್ಟಿನಲ್ಲಿ ನಿರಂತರವಾಗಿ BJPಯವರು ಹೋರಾಟ ಮಾಡ್ತಾನೆ ಬಂದಿದ್ದಾರೆ. ಸರ್, ಏನಿದು ಒಕ್ಕು ವಿವಾದ?
ವಿವಾದ ಏನಂದರೆ, ಈಗ ಬಗರುಕುಂ ಸಾಗುವಳಿ ಅಂತ ಒಂದು ಬಂತು. ಅದು ಇಂಥವ್ರಿಗೆ ಬಡವ್ರಿಗೆ ಗಿಡವ್ರಿಗೆ ಅಂತಲೂ ಮಾಡ್ಕೊಂಡು ಬಂದಿರೋ ಕಾರ್ಯಕ್ರಮ ಅದು. ಇದು ಅದೇ ರೀತಿ PV Narasimha Rao ಅವರು ಪ್ರಧಾನಮಂತ್ರಿ ಆಗಿದ್ದಾಗ ಬಾಬ್ರಿ ಮಸೀದಿ ಕೆಡವಿದ್ರಲ್ಲ, ಆವಾಗ ಇದು ಮಾಡಿದ ಕಾನೂನು ಇದು. ಒಕ್ಕಾಸ್ತಿ ಬಂದು ಹಿಂದೆನೇ ಅವ್ರು ಮೊಘಲರು ಆಳಿದ ದೇಶ ಇದು. ಅವಾಗ ಇಂಥದ್ದು ಇಂಥವ್ರು ಅಂತ ಗುರುತಿಸಿರ್ತಾರೆ. ಆ ಗುರುತಿಸಿರೋದ್ರಿಂದನೂ PV Narasimha ಇದು ತಳ್ಳಿದಾಗ, ಯಾವ್ದು ಬಾಬ್ರಿ ಮಸೀದಿ ತಳ್ಳಿದಾಗ, ಇದು ನೆಕ್ಸ್ಟು ಈ ಜನಾಂಗ ತೊಂದರೆ ಆಗಬಾರ್ದು ಅಂತ ಅವತ್ತು ಮಾಡಿರೋದು ಅದು. ಅದನ್ನು ಮೊನ್ನೆ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಆಗಿದ್ದಾಗ ಅವತ್ತೇ ಪಾಣಿಗಳಿಗೆ ಎಂಟ್ರಿ ಮಾಡಿಸವ್ರೆ. ಇವ್ರ ಮೇಲೆ ಏನು ಗೂಬೆ ಕೂರ್ಸಂಗಿಲ್ಲ, ಕಾಂಗ್ರೆಸ್ನವ್ರ ಮೇಲೆ ನಮ್ಮ ಪಾರ್ಟಿಯವ್ರ ಮೇಲೆ ಗೂಬೆ ಕೂರ್ಸಂಗಿಲ್ಲ ಅವರು.
ಅಂದರೆ ತಾವು ಹೇಳ್ತಿರೋದು BJPಯವರ ಅವಧಿಯಲ್ಲಿ ಆಗಿರೋಂಥ ಇದು.
ಹೌದು,
ಅವರೇ BJP ಸರ್ಕಾರದ ಇವರು ಮುಖ್ಯಮಂತ್ರಿ SR Bommai ಅವರೇ ಅದಕ್ಕೆ ಚಾಲನೆ ಕೊಟ್ಟಿದ್ದು.
SR Bommai ಅಲ್ಲ, ಬಸವರಾಜ ಬೊಮ್ಮಾಯಿ ಅವರು.
ಬಸವರಾಜು
ಬಸವರಾಜ ಬೊಮ್ಮಾಯಿ ಅವರು.
SR Bommai ಅವರು ನಿಮ್ಮ ಕಾಂಗ್ರೆಸ್ ಪಕ್ಷದವರು.
ಅಲ್ಲ ಅಲ್ಲ, ಅವರು ಕಾಂಗ್ರೆಸ್.
ಇಲ್ಲ, ಅವರು ತಂದೆಯವರು ಇರಲಿ. ಈಗ ಅವರೇ ಅದನ್ನು ಮುಂಚೂಣಿಗೆ ತಂದು ನೋಟಿಸ್ಗಳು ಕೊಟ್ಟಿದ್ದರು. ಅದನ್ನು ಈ ಹೊಸ ಸರ್ಕಾರ, ನಮ್ಮ ಸರ್ಕಾರ ಬಂದ ತಕ್ಷಣ ಅದು ನಿಂತಿತ್ತು. ಅದಾದಮೇಲೆ ಅದನ್ನೇ ಇವರು ಮುಂದುವರಿಸಿ ನೋಟಿಸ್ಗಳು ಕೊಟ್ಟಿದ್ದಕ್ಕೆ ಇವರು ಆಪಾದನೆ ಮಾಡ್ತಿದ್ದಾರೆ ಅಷ್ಟೇ. ಒಂದು ಈ ವಕ್ಫ್ ಬೋರ್ಡ್ ವಿಚಾರ ಬಂದಾಗ ಉಳುವವನೇ ಭೂಮಿ ಒಡೆಯ ಅಂತ ಒಂದು ಇದಿದೆ. ಅದನ್ನು ಜಾರಿಗೆ ತಂದಲ್ಲೇ ಯಾರ್ಯಾರು ದೊಡ್ಡ ದೊಡ್ಡ ಸಾಹುಕಾರರು ಮತ್ತು ಇವರೆಲ್ಲ ಇಟ್ಕೊಂಡಿದ್ರು, ಆವಾಗ ಆ ಜಮೀನನ್ನು ಯಾರು ಉಳ್ತಾ ಇದ್ರು ಅವ್ರಿಗೆ ಅಂತ ಇದು ಮಾಡಿದ್ರು. ಅದು ಆ ಒಂದು ಯೋಜನೆ ಅಡಿಯಲ್ಲಿ ಕೆಲವು ಫಲಾನುಭವಿಗಳು ಆಗಿದ್ದಾರೆ. ಅವಾಗ ವಕ್ಫ್ ಬೋರ್ಡಲ್ಲಿದ್ದಿದ್ದು ಮತ್ತು ದೇವಸ್ಥಾನಗಳಲ್ಲಿದ್ದಿದ್ದು ಮತ್ತು ಬೇರೆ ಬೇರೆ ಸಾಹುಕಾರರ ಹತ್ರ ಇರ್ತಕ್ಕಂಥ ಎಲ್ಲ ಜಮೀನುಗಳು ಯಾರು ಉಳ್ತಾ ಇದ್ರು ಅವ್ರಿಗೆ ಮಾಡಿಕೊಟ್ಟಿದ್ದಾರೆ. ಅಂದರೆ ದಾನವಾಗಿ ಕೂಡ ಕೊಟ್ಟಿದ್ದಾರೆ. ಅಂಥ ಜಮೀನುಗಳನ್ನು ಇವತ್ತು ಗುರುತಿಸಿ, ಅದು ಹಿಂದೆ ಯಾವತ್ತೂ ಅವ್ರದ್ದಾಗಿತ್ತು, ಆದರೆ ಈಗ ಯಾರು ಉಳ್ತಾ ಇದ್ದಾರೋ ಅವ್ರದ್ದೇ ಜಮೀನಾಗಿರೋದ್ರಿಂದ ಯಾರು ಜಮೀನು ಕಳೆದುಕೊಳ್ತಕ್ಕಂಥ ಕ್ರಮ ಆಗೋದಿಲ್ಲ ಅಂತ ನಮ್ಮ ನಂಬಿಕೆ ಇದೆ.
ನಂಬಿಕೆ ಇದೆ.
ಅಂದರೆ ಒಕ್ ವಿವಾದ ರಾಜ್ಯದ ರೈತರ ಮೇಲೆ ಯಾವುದೇ ರೀತಿ ಪರಿಣಾಮ ಬೀರಲ್ಲ.
ಯಾವುದೇ ಪರಿಣಾಮ ಬೀರೋದಿಲ್ಲ.
ಏನು
ಇದೆಲ್ಲ ಬಂದು ಒಂದು ಸುಳ್ಳು ಆರೋಪ,
ಹೌದೌದು, ರಾಜಕೀಯವಾಗಿ ವಿರೋಧ ಪಕ್ಷಗಳು, ಹೌದೌದು, ರಾಜಕೀಯವಾಗಿ ವಿರೋಧ ಪಕ್ಷಗಳು ಮಾಡ್ತಕ್ಕಂಥ ಒಂದು ಆಪಾದನೆಗಳು ಅಷ್ಟೇ ಹೊರತುಕೊಂಡು ಅದರಲ್ಲಿ ಯಾವುದೇ ಒಂದು ಹಿತದೃಷ್ಟಿಯಿಂದ ಅಥವಾ ಒಳ್ಳೆತನದಿಂದ ಅಥವಾ ಅವರಿಗೆ ಒಳ್ಳೇದಾಗಬೇಕಂತ ದೃಷ್ಟಿಕೋನದಿಂದ ವಿರೋಧ ಪಕ್ಷಗಳು ಮಾತನಾಡ್ತಾ ಇಲ್ಲ.
ಅಂದರೆ ರಾಜಕೀಯ ಷಡ್ಯಂತ್ರ. ಸರ್, ಈಗ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷ ರಾಜ್ಯದಲ್ಲಿ ಈಗೇನು ಉಪಚುನಾವಣೆ ಬಂದಿದೆಯಲ್ಲ, ಈಗ ಉಪಚುನಾವಣೆಯಲ್ಲಿ ಗೆಲುವು ಸಾಧಿಸಿದ ಮೇಲೆ ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಯಾವ ರೀತಿ ಹಮ್ಮಿಕೊಳ್ತಾರೆ?
ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ.
ಈಗ ಯಥಾಸ್ಥಿತಿ ಏನು ಕಾರ್ಯಕ್ರಮಗಳಿದೆಯೋ ಎಲ್ಲ ಕಾರ್ಯಕ್ರಮಗಳು ಕೂಡ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದ ಸಿ ಎಂ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದ DK Shivakumar sir ಅವರು ಮತ್ತು ಎಲ್ಲ ಸಚಿವ ಸಂಪುಟ ಇವರು ಮಂತ್ರಿಗಳು ಮತ್ತು ಶಾಸಕರು ಕೂಡ ಈ ಕಾರ್ಯಕ್ರಮಗಳನ್ನು ಇನ್ನಷ್ಟು ಒಳ್ಳೆಯ ರೀತಿಯಲ್ಲಿ ನಡೆಸ್ಕೊಂಡು ಹೋಗ್ತಾರೆ ಮತ್ತು ಜನರ ಪರ ಕೆಲಸ ಇನ್ನೂ ಮಾಡಬೇಕಾದ ಏನು ಕೆಲಸಗಳಿದೆ ಆ ಯೋಜನೆಗಳನ್ನು ಹುಡುಕ್ತಿದ್ದಾರೆ. ಹಾಗೇನೆ ಈಗ ಏನು ಆಹಾರ ಇಲಾಖೆಯಲ್ಲಿರ್ತಕ್ಕಂಥ ಏನು ರೇಷನ್ ಕಾರ್ಡ್ಗಳ ಬಗ್ಗೆ ಇವರು ಏನು ಹೇಳ್ತಿದ್ದಾರೆ ಅದನ್ನು, ಯಾಕಂದರೆ ಈಗ ತೆರಿಗೆ ಪಾವತಿಸ್ತಕ್ಕಂಥವರು ಮತ್ತು ಸರ್ಕಾರಿ ಉದ್ಯೋಗದಲ್ಲಿ ಈಗ ಚಾಲ್ತಿಯಲ್ಲಿ ನಿವೃತ್ತಿ ಆಗಿರ್ತಕ್ಕಂಥವರಲ್ಲ, ಆ ಸರ್ವೀಸಲ್ಲಿ ಇರ್ತಕ್ಕಂಥವರನ್ನು ಗುರುತಿಸಿ ಅವರು ಈಗ ಅದನ್ನು ತೆಗಿಬೇಕು ಅಂತೇಳಿ ಕೇಂದ್ರ ಸರ್ಕಾರದವರೇ 5 ಲಕ್ಷ 25 5 ಕೋಟಿ 28 ಲಕ್ಷ, ಹೌದೌದು, 5 ಕೋಟಿ 28 ಲಕ್ಷ ಕಾರ್ಡ್ಗಳನ್ನು ಕೇಂದ್ರ ಸರ್ಕಾರದವರೇ ತೆಗೆದುಹಾಕಿ, ಅಂದರೆ ಆಧಾರ್ ಕಾರ್ಡು ಒಂದನ್ನು ಪರಿಗಣಿಸಿ ಅವರು ತೆಗೆದುಹಾಕಿರ್ತಕ್ಕಂಥ ಪಟ್ಟಿಯಲ್ಲಿ ಇವರೆಲ್ಲ ಬರ್ತಾರೆ.
ಅಂದರೆ ಆದಾಯ ತೆರಿಗೆ ಮಿತಿ.
ಆದರೆ ರಾಜ್ಯ ಸರ್ಕಾರದವರು ಇದು ಮೊದಲೇ ಹೇಳಬೇಕಾಗಿತ್ತು. ಆದರೆ ಅಲ್ಲಿ ಏನೋ ಸ್ವಲ್ಪ ಒಂದು ಇದಾಗಿದ್ದರಿಂದ ಈಗ ಈ ರಾಜ್ಯ ಸರ್ಕಾರದ ಮೇಲೆ ಮತ್ತು ಆಹಾರ ನಾಗರಿಕ ಸರಬರಾಜು ಮಂತ್ರಿಗಳ ಮೇಲೆ ಇವರು ಆಪಾದನೆ ಮಾಡಿ ಇದು ಮಾಡ್ತಿದ್ದಾರೆ. ಆದರೆ ನಮ್ಮ ಕಾಂಗ್ರೆಸ್ ಪಕ್ಷದ ರಾಜ್ಯ ಸರ್ಕಾರಕ್ಕೆ ಇರ್ತಕ್ಕಂಥ ಜನರ ಪರ ಇರ್ತಕ್ಕಂಥ ಒಳ್ಳೆಯ ದೃಷ್ಟಿ, ಆದರೆ ಇತರೆ ಇದು ವಿರೋಧ ಪಕ್ಷವಾದಂಥ ಜನತಾದಳ ಆಗ್ಬೋದು ಅಥವಾ ಭಾರತೀಯ ಜನತಾ ಪಕ್ಷದವ್ರಿಗಾದರೂ ಯಾವುದೇ ಒಳ್ಳೆಯ ದೃಷ್ಟಿ ಇಲ್ಲ ಅಂತ ಈ ಸಂದರ್ಭದಲ್ಲಿ ನಾವು ಹೇಳ್ತೀವಿ.
ಅಲ್ಲಿ ಉಪಚುನಾವಣೆ ರಾಜ್ಯದ ಅಭಿವೃದ್ಧಿಗೆ ಪೂರಕ.
ಹೌದೌದೌದು,
ಖಂಡಿತ ಖಂಡಿತ ಹೌದು.
ಅಂದರೆ ಇಷ್ಟು ದಿನದಿಂದ ಏನು ಟೀಕೆ ಟಿಪ್ಪಣಿ ಮಾಡ್ತಾ ಇದ್ದಾರೆಲ್ಲನ ಇದು ಒಂದು ಉತ್ತರ.
ಎಲ್ಲ ರಾಜಕೀಯವಾಗಿ ವಿರೋಧ ಪಕ್ಷಗಳು ಮಾತನಾಡ್ತಕ್ಕಂಥ ಒಂದು ಷಡ್ಯಂತ್ರ
ಉತ್ತರ ಉತ್ತರ
ಎಲ್ಲ ಒಂದು ಷಡ್ಯಂತ್ರಗಳಿಗೆಲ್ಲನೂ ಈ ತೀರ್ಪು ಒಳ್ಳೆಯ
ಅಷ್ಟೇ
ಉತ್ತರ
ಒಂದು ಉತ್ತರ ಕೊಟ್ಟಿದೆ.
ಕೊಟ್ಟಿದೆ.
ಉತ್ತರ.
ಹೌದೌದು,
ಒಟ್ಟಿನಲ್ಲಿ ಒಳ್ಳೆಯದಾಗಲಿ, ರಾಜ್ಯದಲ್ಲಿ ನಿಮ್ಮ ಕಾಂಗ್ರೆಸ್ ಸರ್ಕಾರ ಇನ್ನಷ್ಟು ಒಂದು ಉತ್ತಮವಾದಂಥ ಕೆಲಸಗಳು ಮಾಡಲಿ ಅಂತ ಹೇಳ್ತಾ ಈ ಒಂದು ಸಂದರ್ಶನ ಮುಗಿಸೋಣ.
ಆಯ್ತು, ನಮಸ್ಕಾರ.